ನಿಮ್ಮ ಟ್ರೀಟ್ಮೆಂಟ್ ಜೊತೆಗೆ, ನಿಮ್ಮ ಚಿಕಿತ್ಸೆಯ ಜೊತೆಗೆ, ಅದು ದೈಹಿಕ ಚಿಕಿತ್ಸೆ ಆಗಿಂದ ಮನೋಚಿಕಿತ್ಸೆ ಅನ್ಕೊಳ್ತಾ ಇದ್ದೀನಿ. ಅದು ಎಷ್ಟು ಅವಶ್ಯವೋ ಇದು ಕೂಡ ಅಷ್ಟೇ ಅವಶ್ಯ, ಇಷ್ಟೇ ಅವಶ್ಯ. ನಾವೆಲ್ಲ ಹಿಂದೂಗಳೇ ಇದ್ದೀವಿ, ಆದ್ರೆ ಹೆಚ್ಚು ವೀರಶೈವರೇ ಇದ್ದೀವಿ. ಅವ್ರು ಹೇಳ್ಕೊಂತೀವಿ ಅಷ್ಟೇ, ಹೇಳ್ಕೊಂತೀವಿ. ಬಸವಣ್ಣವರು ಶರಣರು, ಬಸವಣ್ಣವರಿಗೆ ಅದು ಶರಣರು ಹೇಳ್ತಾರೆ. ಆ ಬಸವಣ್ಣ ಎಲ್ಲ ಬಂತು, ಪ್ರಭುಗಳು ಬಂತು, ಅಲ್ಲ ಪ್ರಭುಗಳು ಎಲ್ಲರೂ. ಅಂತರಂಗದಲ್ಲಿ ಅರಿವಾದೊಡೇನಯ್ಯ ಹೇಳ್ತಾರೆ. ಅಂತರಂಗದಲ್ಲಿ ಅರಿವಾದೊಡೇನಯ್ಯ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ. ನಾವೆಲ್ಲರೂ ಹಂಗೆ ಇದೀವಿ. ಎರಡೇ ಎರಡು ಸಾಲಿನೊಳಗೆ ಅದ್ಭುತವಾದ ನನ್ನ ತಲೆ. ಅಂತರಂಗದಲ್ಲಿ ಅರಿವಾದುಡೇನಯ್ಯ. ಎಲ್ಲರೂ ಬಹಳ ಜ್ಞಾನಿಗಳಂತೇಳಿ ನಾವು ತಿಳ್ಕೊಂಡಿವಿ. ನಾವು ದೊಡ್ಡ ದೊಡ್ಡ ಮಾತಾಡ್ತೀವಿ. ಇನ್ನು ಭಗವಾನ್ ಅಂತವ್ರು ಒಬ್ಬ ಹುಚ್ಚದಲ್ಲ ಅವ, ಎಲ್ಲ ತಿಳ್ಕೊಂಡು ಹುಚ್ಚ ಮಗ ಅವ, ಹಿಂಗ್ ಮಾತಾಡ್ತಾನ ಪುಣ್ಯಾತ್ಮ. ರಾಮ ಇಲ್ಲ ಅಂತಾನ, ದೇವ್ರಿಲ್ಲ ಅಂತಾನ, ಸೊಕ್ಕಮಯ್ಯ ಅಂತ ಲಕ್ಕೋ ಹೊಡೆದು ಬೀಳಿ ಸ್ವಾಮಿ ಒದರ್ತಾನ ಅವಾಗ. ಮನುಷ್ಯ ಸೊಕ್ಕಿರ್ತದ, ಆ ಸೊಕ್ಕಿನ ಅಂತವ್ ಎಲ್ಲ ಹೇಳ್ದಾರಣ, ಹಂಗಾಗೈತೆ ಹಿಂಗಾಗೈತೆ ಬಾಯಿ ಬಂದತ್ತ. ನಮ್ದು ಎಂತ ಹಿಂದೂ ಧರ್ಮ ಎಷ್ಟು ಸಹನಾಶೀಲ ಐತಪ್ಪ ಅಂದ್ರ, ಇದನ್ನ ಅವ್ನವ್ನ ಅಲ್ಲಿ ಹೋಗಿ ಹಂಗ ಅಂತ ಹೇಳ್ರಿ, ಸಾಬ್ರಿ ಮುಂದೆ ಚಂಡ ಕಡ್ದು ಇಡ್ತಾರ ಅವನ್ನ. ಇವೆಲ್ಲ ಸಹಿಸ್ಕೊಂತಾವ ಇವು. ರಾವಣನ ಬೈದ್ರು ಸಹಿಸ್ಕೊಂತಾವು, ಕೃಷ್ಣನ ಬೈದ್ರು ಸಹಿಸ್ಕೊಂತಾವು, ಕೃಷ್ಣ ಸುಳ್ಯಾಗ ಇಟ್ಟಿದ್ದ ಅಂದ್ರೂ ಸಹಿಸ್ಕೊಂತಾವು. ಏನ್ ಮಾತಾಡ್ತಾವ್ರಿ ಬ್ಯಾರ ಸುದ್ದಿ ಅದು ಒದರ್ಕೊಂತಾವ. ಹೌದಾ? ಅದಕ್ಕ ಅಂತರಂಗದಲ್ಲಿ ಇವರೆಲ್ಲ ಅಂತರಂಗದಲ್ಲಿ ಅರಿವಾದವಳವ್ರು ಇವರು, ಬಹಿರಂಗದಲ್ಲಿ ಕ್ರಿಯೆ ಇಲ್ಲ. ಎಲ್ಲರೂ ಅದೇ ಹಣೆ ಬರ. ನಾವು ಡಾಮ್ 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 ಬಸವಣ್ಣವ್ರದ್ದು 1000 ವಚನ ಹೇಳ್ತೀವಿ ನಾವು, ಅದ್ರ ಬಗ್ಗೆ ಉಪನ್ಯಾಸ ಕೊಡ್ತೀವಿ. ಒಂದೊಂದು ವಚನ ಬಗೆಗೆ ನಾಲ್ಕ್ ನಾಲ್ಕು ದಿವಸ ಉಪನ್ಯಾಸ ಮಾಡ್ಕೊಡ್ತಾರೆ ಕೆಲ ಮಂದಿ. ಬಂತೇನು ಬಂತೇನು. ಅದು ನಮ್ಮ ಭಾರತದೊಳಗ ಗಿಳಿ ಟೈಪ್ ಮಾತಾಡೋ ಮಂದಿ ಬಹಳ ಅದಾರ. ಮಾತಾಡೋದು ಭಾಳ ನಾವು ನಮ್ಮ ಹಿಡ್ಕೊಂಡು ನಮ್ಮ ಅಂತರಂಗದೊಳಗೆ ನೋಡ್ಕೋಬೇಕು ನಾವು, ಎಷ್ಟರ ಮಟ್ಟಿಗೆ ನಾನು ಮಾತಾಡಿದ್ದಕ್ಕೆ ನ್ಯಾಯ ಒದಗಿಸ್ತಾ ಇದ್ದೀನಿ ಅಂತ ತಿಳ್ಕೊಂಡು. ಹೌದಾ? ಒಬ್ಬ ರಾಜಕಾರಣಿ ಕಡೆ ಬಂದ್ರು. ಎದಕ್ ಬಂದ್ರು? ಸರ, ನಾಳೆಗೆ ಮಹಿಳಾ ಸಮಾನತಾ ದಿನಾಚರಣೆ ಐತ್ರಿ, ತಾವು ಗೆಸ್ಟ್ ಆಗಿ ಬರ್ಬೇಕ್ರಿ ಅಂತ ಬಂದಿದ್ರು ಅವ್ರು. ರಾಜಕಾರಣಿ ಮನೆ, ದೊಡ್ಡ ರಾಜಕಾರಣಿ ಮನೆ ಅಂದ್ರೆ ಅರಮನೆ, ಅವ್ರು ಮನೆ ಅಲ್ಲ, ಅವ್ರು ಅರಮನೆ. ಅವ್ರು ಯಾರೋ ಕಾರ್ಯಕರ್ತರು ಬಂದಿದ್ರು. ಅದಕ್ಕ ಇವರು ಸ್ವಲ್ಪ ಚಾ ತೊಂಬ ಅಂತ ತಿಳ್ಕೊಂಡು ಆಗ ಹೇಳಿ ಕಳ್ಸಿದ. ಆಕಿ ಹೆಂಡತಿ ಒಳಗಿನಿಂದ ಹನಿಗೆ ಹಾಕಿ ಚಾ ಎಷ್ಟು ಬೇಕಂತ ಕೇಳಕ್ ಬಂದಲ್ಲ, ಇವಂದ್ರ ಹಕ್ ಒಳಗಂತು ಹೆಂಡತಿನ ಹೊರಗೆ ಬರ್ಸ್ಕೊಡವಲ್ಲ ಅವ. ಇಂಥ ಮಹಿಳಾ ಸಮಾನತೆ ಬಗ್ಗೆ ಮಾತಾಡವ ನಾಳೆಗೆ. ಮಹಿಳಾ ಸಮಾನತೆ ಬಗ್ಗೆ ಮಾತಾಡವ. ಅವ್ರು ನಮ್ ಈಕ್ವಲ್, ಆ ಹೊರಗೆ ಬರ್ಸ್ಕೊಡವಲ್ಲ ಹೆಂಡತಿನ. ಹೆಂಗದು ಬೆಂಕಿ ಅಲ್ಲ ಇದು. ಹಿಂಗೇ ನಡೆದದು, ಹಿಂಗೇ ನಡೆದದ್ದು, ಹಿಂಗೇ ನಡೆದದ್ದು. ಅಂತರಂಗದಲ್ಲಿ ಅರಿವಾದುಡೇನಯ್ಯ, ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ. ಎಲ್ಲರೂ ಅಲ್ಲೇ ತಪ್ಪಿದ್ದು ನಾವು. ಆಧ್ಯಾತ್ಮ ಇಂಥದೈತಲ್ಲ, ಮಾತಾಡೋದು ಅಲ್ಲದು, ಮಾತಾಡೋದು ಅಲ್ಲದು, ಹೌದಾ? ಅದು ನಮಗೆ ತಿಳುವಳಿಕೆ ಬರವಲ್ತು. ಈ ಜ್ಞಾನವನ್ನ ನಿಮ್ಮೊಳಗೆ ಇಟ್ಕೊಳ್ಳಿ. ಹಿಂಗೆ ಅದಕ್ಕೆ ಏನು ಮಾತಾಡ್ತಿರೋ ಅದನ್ನ ಹಂಗ್ ಮಾಡ್ಬೇಕು. ಮಾತಾಡದಂತೆ ಇರ್ಬೇಕು, ನೀವಿರುವಂತೆ ಮಾತಾಡ್ಬೇಕು, ಹೌದಾ? ಕೆಲ ಮಂದಿ ಮಾತಾಡಿ ವಿಚಾರ ಮಾಡ್ತಾರ, ಕೆಲ ಮಂದಿ ಮಾತಾಡಿ ವಿಚಾರ ಮಾಡ್ತಾರ, ಅಯ್ಯೋ ಹಂಗ ಮಾತಾಡ್ಬಾರ್ದಾಗಿತ್ತು. ಕೆಲ ಮಂದಿ ವಿಚಾರ ಮಾಡಿ ಮಾತಾಡ್ತಾರ. ವಿಚಾರ ಮಾಡಿ ಯಾರು ಮಾತಾಡ್ತಾರ ಅವ್ರು ಸಿಕ್ಕೊಳ್ಳೋದಿಲ್ಲ. ಮಾತಾಡಿ ವಿಚಾರ ಮಾಡೋರು ಸಿಕ್ಕೊಂತಾರ. ಅದಕ್ಕ ಅಂತರಂಗದಲ್ಲಿ ಅರಿವಾದದ್ದನ್ನ ಪ್ರೆಸೆಂಟ್ ಮಾಡ್ಬೇಕು ನಾವು. ಇದೊಂದು ಸತ್ಯವನ್ನ ನೆನ್ಪಿಟ್ಕೊಳ್ಳಿ. ಮುಂದೆ ನಿನ್ನೆಯ ಸಂಗತಿ ಅಂತ ತೆಗೆದುಕೊಳ್ಳೋದಾದ್ರೆ, ನನ್ನದೇ ಶಿಷ್ಯನ ಬಗ್ಗೆ ನಿಮ್ಗೆ ಹೇಳ್ತಾ ಹೋದೆ. ಯಾಕಪ್ಪ ಖಾಲಿ ಕುಂತಿ ಅಂತ ಕೇಳಿದೆ. ಅವ ಹೇಳಿದ ಉತ್ತರ ನಿಮಗೆ ಹೇಳಿದೆ ನಾನು. ನಾವೆಲ್ಲರೂ ಸುಖದೊಳಗದೀವಿ ಈಗ, ಪ್ರೆಸೆಂಟ್, ಈ ಸದ್ಯ ಪ್ರೆಸೆಂಟ್, ಈ ಸದ್ಯಗೆ ನಾವು ಸುಖದ ಸ್ಥಿತಿಯೊಳಗದೀವಿ. ಆದ್ರೆ ನಮಗೇನು ಭ್ರಮ, ಮುಂದೆ ಸಿಗ್ತತ ಅಂತ ಭ್ರಮ. ಹೆಂಗ ಈಗ ಇದ್ವಲ್ಲ, ಈಗ ನೌಕರಿ ಇಲ್ಲ, ನೌಕರಿ ಸಿಕ್ಕ ಮೇಲೆ ಸುಖ. ಸುಖದಿಂದ ಇದ್ದಿ ಬಿಟ್ಟಿವಿ, ಈಗ ನೌಕರಿ ಸಿಕ್ಕ ಮೇಲೆ ಸುಖ, ಅದೇ ಅವಾಗ ಸುಖ ಅಂತ ತಿಳ್ಕೊಂಡೆ. ನೌಕರಿ ಸಿಕ್ತೇನೆ ಸುಖ ಇಲ್ಲ. ನೌಕರಿ ಸಿಕ್ತಲ್ಲಪ್ಪ ಮದುವೆ ಆದಂದ್ರೆ ಅವರು ಅವಾಗ ಮದುವೆ ಆದ ಮೇಲೆ ಸುಖ ಅಂತ ಅಂದ್ರು. ಹೌದು? ಮದುವೆ ಆದ ಸಿಗ್ತೇನೆ, ಎಷ್ಟು ಮಂದಿ ಮದುವೆ ಆಗಿರಲ್ಲ, ಎಷ್ಟು ಸುಖ ಪಟ್ಟಿರಿ ನೀವು? ಅವಾಗ ಮತ್ತಂದ್ರು ಒಬ್ರು, ಮಕ್ಕಳಾದ ಸುಖ ಅಂದ್ರು. ಹಿಂಗೆ ಬೀಚಿಯವರು ಒಂದು ಪುಸ್ತಕ ಬರುತ್ತೆ, ತಿಮ್ಮನ ತಲೆ ಅಂತ ತಿಳ್ಕೊಂಡು, ತಿಮ್ಮನ ತಲೆ ಅಂತ ತಿಳ್ಕೊಂಡು ನೀವು ನೋಡಿರ್ಬೇಕು ಬಹುಶಃ.
ಆ ಪುಸ್ತಕದ ರ್ಯಾಪರ್ ಮ್ಯಾಗ ಒಂದು ಚಿತ್ರದ, ಪುಸ್ತಕದ ಮ್ಯಾಗ ರ್ಯಾಪರ್ ಮ್ಯಾಗ ಚಿತ್ರದ ಒಂದು ಕುದುರೆ, ಒಂದು ಕುದುರೆ, ಅದ್ರ ಮ್ಯಾಗ ತಿಮ್ಮ ಸವಾರ. ಆ ಬೆರಕೆ ಅವ ತಿಮ್ಮನಿಗೆ ತಲೆ ಒಮ್ಮೊಮ್ಮೆ ಓಡ್ತದ, ಒಮ್ಮೆ ಓಡುದಿಲ್ಲ. ಒಂದು ಕೋಲ್ ಹಿಡ್ದಾನ, ಒಂದು ಕೋಲ್ ಹಿಡ್ದಾನ. ಅದು ಕೋಲನ್ನ ಕೋಲಿಗೆ ಒಂದು ಹುಲ್ಲಿನ ಪೆಂಡಿ ಕಟ್ಟ್ಯಾನ, ಕೋಲಿಗೆ ಹುಲ್ಲಿನ ಪೆಂಡಿ ಕಟ್ಟ್ಯಾನ. ಆ ಹುಲ್ಲಿನ ಪೆಂಡಿ ಎಷ್ಟು ದೂರಪ್ಪ ಅಂದ್ರ ಕುದುರೆಯ ಬಾಯಿಗೂ ಹುಲ್ಲಿನ ಪೆಂಡಿಗೂ 1 ಫೂಟ್ ಅಂತರ. ಹಿಂಗ್ ಹಿಡ್ದಾನ. ಕುದುರೆಗೆ ಏನು ಭ್ರಮ? ಒಂದೇ ಒಂದು ಹೆಜ್ಜೆ ಡಬಕ್ ಮುಂದಿಟ್ಟಪ್ಪ ಅಂದ್ರೆ ಹುಲ್ಲಿನ ಪೆಂಡಿ ಸಿಗುತ್ತೆ ಅನ್ನೋ ಭ್ರಮ. ಅದು ಹಿಂಗ್ ಜಿಗಿತೈತಿ, ಡಿಸ್ಟೆನ್ಸ್ the same, ಸಿಗುದೇ ಇಲ್ಲ. ಹಂಗೆ ಓಡ್ತದ, ಸಿಕ್ಕಿತ್ತು ಅಂತ ಓಡ್ತದ, ಅದು ಸಿಕ್ಕಿತ್ತು ಅಂತ ಓಡ್ತದ. ಇವ ಆರಾಮ್ ಕೂತ್ಕೊಂಡು ಓಡಿಸ್ತಾನೆ. ಅದಕ್ಕೆ ಇದನ್ನ ಕಂಟಿನ್ಯೂ ಮಾಡಿ ಮಂಕುತಿಮ್ಮನ ಕಗ್ಗ DVG ಅವ್ರು ಹೇಳ್ತಾರೆ, ಬದುಕು ಜಟಕ ಬಂಡಿ ವಿಧಿ ಅದರ ಸಾಹೇಬ, ಪಯಣ ಮಸಣಕೋ ಎಲ್ಲಿಗೆ ಎಲ್ಲಿಗೆ ಪಯಣ ಅಂತ ಕೇಳ್ತಾರೆ. ಕುದುರೆ ಮೇಲೆ ಕುಂತೀರಪ್ಪ, ಹೊಂಟಿರಿ, ಎಲ್ಲಿಗೆ? ಮಸಣದ ಹಾದಿಗೆ ಹೊಂಟಿವಿ ನಾವು. ಎಲ್ಲಾರು ಒಬ್ರು 80 ಕಿಲೋಮೀಟರ್ ಅದಾರ, ಒಬ್ರು 10 ಕಿಲೋಮೀಟರ್ ಅದಾರ, ಒಬ್ರು 2 ಕಿಲೋಮೀಟರ್ ಅದಾರ, ಒಬ್ರು 90 ಕಿಲೋಮೀಟರ್ ಅದಾರ. ಒಟ್ಟ ಜರ್ನಿ ನಡೆದದ, ಸ್ವಲ್ಪ ಜರ್ನಿ ನಡೆದದ ಅಷ್ಟೇ. ಅರಗಿಸ್ಕೋಬೇಕು, ಅರಗಿಸ್ಕೋಬೇಕು. ಅದೇ ತಿಮ್ಮ, ತಿಮ್ಮನ ಕತೆ ಬರ್ತದ. ಏನಪ್ಪಾ ಅಂತಂದ್ರೆ ತಿಮ್ಮ ಕುಂತ ಸವಾರಿ ಅದಾನ, ಅದ್ ಕೈಯಂದು ಇದು ತಪ್ಪಿಬಿಡ್ತು, ಜೋರ ಬಡಕ್ ಹೋಗ್ತೀವಿ, ಅದು ಇದು ಅದು ತೆಕ್ ಬಡ ಜೋರ ಬಡಕತ್ತೈತೆ. ಅದು ಸ್ವಲ್ಪ ತೇಕ್ ಬಂದ್ ತೇಕ್ ಬಂದ್ ಜೋರ ಬಡಕತ್ತಿತ್ತಲ್ಲ, ಒಬ್ಬ ಕೈ ಮಾಡಿದ ಮುಂದ, ತಿಮ್ಮ ಎಕಡೆ ಹೊಂಟಿ ಎಕಡೆ ಹೊಂಟಿ ನಿಲ್ಲ ನಿಲ್ಲಂದ. ಅದು ದಡಗ್ಗ ನಿಂತದು. ಎಕಡೆ ಹೊಂಟಿ ಅಂದ. ಅವ ತಿಮ್ಮ ಹೇಳ್ತಾನ, ನನಗೇನ್ ಗೊತ್ತು, ಕುದುರೆ ಮ್ಯಾಗ ಕುಂತಾನ, ಇವಾಗ ಕೇಳಕತ್ತೀರಿ ಎಕಡೆ ಹೊಂಟಿ, ನನಗೇನ್ ಗೊತ್ತು, ಕುದುರೆ ಯಾವ ಕಡೆ ಕರ್ಕೊಂಡು ಹೋಗ್ತದ ಆ ಕಡೆ ಹೊಂಟೇನೆ. ಹಂಗೇ ನಮ್ಮ ಬದುಕು, ಹಂಗೇ ನಮ್ಮ ಬದುಕು. ಕುದುರೆಯೇ ನಮ್ಗೆ ಆಸೆ ಅದ, ಮದುವೆ ಯಾರು ಸುಖ ಛಿಂಗ್ ಸಿಗಲಿಲ್ಲ. ಕುದುರೆ ಪೆಂಡಿ, ಹುಲ್ಲಿನ ಪೆಂಡಿ ತರ, ಹೌದಾ? ಮಕ್ಕಳ ಸುಖ ಛಂಗ್ ಜಿಗದೇವಿ, ಬದುಕಿನ ದಾರಿ ಒಳಗೆ ಸಿಗಲಿಲ್ಲ. ಹಾಗೆ ನಡೆದ ಇಲ್ಲಿ ಕೂಡ ಹಾಗೆ. ಎರಡನೇ ಹಂತ ಸಾಧನದೊಳಗೆ ಏನು ಗುರಿ ಗೊತ್ತಿಲ್ಲ, ದಾರಿ ಗೊತ್ತಿಲ್ಲ, ಹೊಂಟೇವಿ ಅಷ್ಟರು. ಎಲ್ಲರೂ ಮದುವೆ ಹಾಕ್ತಾರೆ, ನಾವು ಮದುವೆ ಹಾಕೀವಿ, ಯಾಕಂತ ಕೇಳೋರಿಲ್ಲ. ಎಲ್ಲರೂ ಮಕ್ಕಳು ಹಡಿತಾರೆ, ನಮಗೆ ನಾವು ಹಡಿತೀವಿ. ಎಲ್ಲರೂ ಗಳಿಸ್ತಾರೆ, ನಾವು ಗಳಿಸ್ತೀವಿ. ಯಾಕೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಹೌದಲ್ಲ? ಗೊತ್ತೇ ಇಲ್ಲ ಯಾರಿಗೂ.
ಆದ ಕಾರಣ ನಮ್ಮ ಬದುಕಿನ ದಾರಿಯನ್ನ ಗೊತ್ತು ಮಾಡ್ಕೋಬೇಕು. ಇಡೀ ಬದುಕಿನ ದಾರಿಯುದ್ದಕ್ಕೂ ನಾವು ಬುತ್ತಿ ಕಟ್ಕೋಬೇಕು. ಈಗ ನೀವು ಕಾಶಿ ಹೊಂಟೇರಿ, ಸೊಲ್ಲಾಪುರ ಮಠ ಅಷ್ಟ ಬುತ್ತಿ ಕಟ್ಕೊಂಡ್ರಿ, ಮುಂದ ಒಂದ ಒಂದ ಬುತ್ತಿ ಕಟ್ಕೊಂಡ್ರಿ, ಮುಂದ ಗೊತ್ತಿಲ್ಲ. ನೋಡಿದ್ರ ಸಿಕ್ಕ ತಗೊಂಡಿವಿ, ಬೇರೆ ಟ್ರೈನ್ ಬರ್ತಾವ ತಿನ್ನೋಣಂತ ಅಂತ ಹೋಗಿರಿ, ಬರುದೇ ಇಲ್ಲ. ಒಮ್ಮೆ ಒಂದ್ ಬರುದೇ ಇಲ್ಲ, ನಿಮ್ ಪ್ಲಾನ ಇಲ್ಲ. ಬದುಕು ಜಟಕಾ ಬಂಡಿ ಅಲ್ಲ, life is a journey ಅಂತಾರ. Life is a journey, we are co travellers. ನಾವು ಜರ್ನಿ ಶುರುವಾಗಿತ್ತು ಹುಟ್ಟಿನಿಂದ. ಯಾರ್ಯಾರೋ ನಡ್ಬರಕ್ ಹತ್ತಿದ್ರು, ಯಾರ್ಯಾರೋ ನಡ್ಬರಕ್ ಹತ್ತಿದ್ರು, ಯಾರ್ಯಾರೋ ಇಳಿದ್ರು. ಹಿಂಗ ಬಂದ್ಲು ನಡ್ಬರಕ್ ಹೆಂಡತಿ ಬಂದ್ಲು, ಮತ್ತೆ ಹಿಂಗ್ ಹೊಂಟಿತ್ತು ಮಕ್ಳು ಬಂದ್ರು, ಹಿಂಗ ಹೊಂಟಿತ್ತು ಮಾವ ಬಂದ, ಅತ್ತೆ ಬಂದ್ಲು, ಹಿಂಗ ಬಂದ್ರು, ನಡ್ಬರಕ್ ಕೂಡಿದ್ರು, ನಿಮ್ ಜರ್ನಿ ನಡೆದಿತ್ತು, ಮತ್ ಇಳಿದ್ರು. ಸ್ವಲ್ಪ ದಾರಿಯೊಳಗೆ ಹೋಗ್ತಾ ಹೋಗ್ತಾ ಅಟ್ಯಾಚ್ಮೆಂಟ್ ಡೆವಲಪ್ ಆಗುತ್ತ, ಅವ್ರು ಇಳಿದು ಹೋಗೋದು ದುಃಖ ಆಗುತ್ತ ಹಂಗೆ. ಸೊ ಈ ತರದ ಕಾನ್ಶಿಯಸ್ನೊಂದಿಗೆ ಬದುಕನ್ನು ನಡೆಸಬೇಕು. ಈ ತರದ ಕಾನ್ಶಿಯಸ್ನೊಂದಿಗೆ ಯೌಗಿಕ ಬದುಕನ್ನು ನಡೆಸಬೇಕು. ಕಣ್ಮುಚ್ಕೊಳ್ಳಿ. ಇದುವರೆಗಿನ ಚಿಂತನವನ್ನ ಆಸ್ವಾದಿಸಿ. ಇದನ್ನ ನಾವ್ ಏನ್ ಮಾಡ್ಬೋದು ಹಾಗಾದ್ರೆ? ನಾ ಹೇಳಿದ್ನಲ್ಲ, ಅರಿವಾಯ್ತು, ಮುಂದ ಹೆಂಗಿರ್ಬೇಕು? Close eye. ಗುರುಗಳು ಸತ್ಸಂಗದಲ್ಲಿ ಹೇಳಿದ ವಾಣಿಯನ್ನ ನಮ್ಮ ನಿಜ ಬದುಕಿನೊಳಗ ಹೆಂಗ ನಾವು ಅಳವಡಿಸ್ಕೋಬೇಕು? ಬದುಕು ಜಟಕಾ ಬಂಡಿ ಅಂತ ಹೇಳಿದೆ, ಜರ್ನಿ ಅಂತ ಹೇಳಿದೆ, ಎಲ್ಲವನ್ನೂ ಹೇಳಿದ್ದೀನಿ. ಆದರೆ ಅದನ್ನ ನಮ್ಮ ಬದುಕಿನೊಳಗ ಯಾವ ಥರ ಅಳವಡಿಸಿಕೊಳ್ಬಹುದಾಗಿದೆ, ಅದರ ಬಗ್ಗೆ ಚಿಂತನೆ ಮಾಡಿ, ಅದರ ಬಗ್ಗೆ ಚಿಂತನೆ ಮಾಡಿ. ಕೊನೆಯ ಹಂತ. ಅಧ್ಯಾತ್ಮ ಅನ್ನೋದು ಕೇಳಿ ಬಿಡೋದಲ್ಲ, ಬದುಕಿನೊಳಗ ಯಾವ ಥರ ಅಳವಡಿಸ್ಕೋಬೇಕು ಅನ್ನೋ ಚಿಂತನ. ಓಕೆ, ಶ್ರೀ ಗುರುದೇವ್ ಕಣ್ತೆಗಿರಿ. ನೀವು ಕಂಡುಕೊಂಡ ಅನುಭವ ಅಥವಾ ಅನುಭೂತಿಯನ್ನ, ನೀವು ಕಂಡುಕೊಂಡಂತ ಸತ್ಯವನ್ನ, ವಿಚಾರವನ್ನ ನಿಮ್ಮೊಳಗೆ ಇರಲಿ, ಅದರಂತೆ ನಡೀತಕ್ಕಂಥ ಪ್ರಯತ್ನ ಪ್ರಾಮಾಣಿಕವಾಗಿ ನೀವು ಮಾಡಿ.
Incoming voice call from Ramu I.
ಈಗ ನೀವು ಕೇಳಿರಿದ್ದೀರಿ, ವೀರಶೈವರಿಗೆ ಕೂಡಲ ಸಂಗಮ ಅನ್ನೋದು ಒಂದು ಕಾಶಿ ಇದ್ದಂಗೆ. ಕಾಶಿ. ಅಲ್ಲಿ ಮಾತಾಜಿ ಅಂತಿದ್ರು ಗೊತ್ತ? ಕೂಡಲ ಸಂಗಮ ಬಸವ ಪೀಠ ಅಂತ ಸ್ಥಾಪನೆ ಮಾಡಿ ಮಾತಾಜಿ ಅಂತಿದ್ರು. ಹೌದಾ? ದೊಡ್ಡ ಕ್ರಾಂತಿ ಮಾಡಿ ನಮ್ಮೊಡನೆ ಇದ್ದು ಈಗ ಇಲ್ಲವಾಗಿದ್ದಾರೆ. ಹೌದಾ? ಅವ್ರು ಹೋಗೋತ್ರಿಗೆ ಅನೇಕ ಪೀಠದ ಅನೇಕ ಶಾಖೆಗಳನ್ನ ತೆರೆದ್ರು. ಉಳವಿ ಆಯ್ತು, ಬೆಂಗಳೂರಲ್ಲೂ ಕೂಡಲ ಸಂಗಮ ಮುಖ್ಯ ಶಾಖೆ ಆದ್ರೂ ಕೂಡ ಬೆಂಗಳೂರು, ಬೆಳಗಾವ, ಉಳವಿ ಅಲ್ಲೆಲ್ಲ ತೆರೆದ್ರು. ನಮ್ಮ ನಡುವೆ ಬಸವ ಪ್ರಕಾಶ್ ಸ್ವಾಮೀಜಿ ಅಂತ ಹೇಳ್ಕೊಂಡು ಉಳವಿ ಪೀಠದ ಬಸವ ಮಂಟಪ ಅಂತ ಏನ್ ಮಾಡಿದ್ವಲ್ಲ, ಬಸವ ಪೀಠ ಏನ್ ಮಾಡಿದ್ವಲ್ಲ, ಅದರ ಶಾಖೆಯ ಉಳವಿ ಪೀಠದ ಅಧ್ಯಕ್ಷರು ಇದ್ದಾರೆ. ಸುಮ್ಮನೆ ಸಹಜವಾಗಿ ನಮ್ಮ ನಡುವೆ ಬರೀ ಫೋನ್ಗಳ ಮಾತುಕತೆ ಇತ್ತು. ಈಗ ಆಶ್ರಮ ನೋಡ್ಬೇಕು, ಒಂದಿವ್ಸ ಇರ್ಬೇಕಂತ ಬಂದಿದ್ದಾರೆ. ಅವರು ಅನುಭವಿಸಿದ್ದಾರೆ, ಇನ್ನು ಹೊರಗಡೆ ನೋಡೋದಾಗಿಲ್ಲ ಅವರಿಗೆ. ಸೊ ನಮ್ಮ ನಡುವೆ ಇದ್ದಾರೆ, ಬಂದಿದ್ದಾರೆ. ಅವರು ಸಹಿತ ವಾಗ್ಮಿಗಳಿದ್ದಾರೆ, ಪಂಡಿತರಿದ್ದಾರೆ, ಅನುಭಾವಿಗಳಿದ್ದಾರೆ. ಒಂದೆರಡು ಮಾತು ಕೇಳೋಣ.
ಇನ್ನೊಂದ್ಸಲ ಮಾತು.
ಒಂದೆರಡು ಮಿನಿಟ್ ಸುಮ್ಮನೆ, ಒಂದೆರಡು 2 ನಿಮಿಷ ಪ್ರವಚನ, ಸುಮ್ಮನೆ ಒಂದು ಅನುಭವದ ನುಡಿಗಳು, ಮತ್ತೆ 5 ನಿಮಿಷ, 5 ನಿಮಿಷ.
ಹ್ಞೂನ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಥಮಂತು ಬಸವಣ್ಣ, ದ್ವಿತೀಯಂತು ಲಿಂಗವು, ತೃತೀಯಂತು ತತ್ವ ಬ್ರಹ್ಮಾಂಡವೆಲ್ಲ, ಅಕಳಂಕ ಗುಣನಿಧಿ ಚಿದಾನಂದ ಬಸವಂಗೆ ಬಕುತನಾದನೇ ಗುರುವೇ ಯೋಗಿನಾಥ. ಪ್ರಥಮದಲ್ಲಿ ಜಗತ್ಕರ್ತ ಪರಮಾತ್ಮನನ್ನ ಹೃದಯ ಮಂದಿರದಲ್ಲಿ ಸ್ಮರಿಸಿ, ಧರ್ಮಗುರು ಬಸವ ತಂದೆಯನ್ನ ನೆನೆದು, ಅವರ ಚಿತ್ಪ್ರಭೆಯಲ್ಲಿ ತೊಳಗಿ ಬೆಳಗಿರುವಂತಹ ಎಲ್ಲ ಬಸವಾದಿ ಶರಣರನ್ನ ಸ್ಮರಿಸಿ, ಹಾಗೂ ನನ್ನ ದೀಕ್ಷಾ ಗುರುಗಳು, ಜ್ಞಾನ ಗುರುಗಳಾಗಿರುವಂತಹ, ವಿಶ್ವದ ಪ್ರಥಮ ಮಹಿಳಾ ಜಗದ್ಗುರುಗಳಾಗಿರುವಂತಹ ಡಾಕ್ಟರ್ ಮಾತೆ ಮಹಾದೇವಿ ತಾಯಿಯವರನ್ನ ಸ್ಮರಿಸಿ, ಇಂದು ಶ್ರೀಕೃಷ್ಣ ಯೋಗಾಶ್ರಮ ಬಹಳ ಒಳಗಡೆ ಬರುವಾಗ ಬಹಳ ಆನಂದ ಅನಿಸ್ತು, ಬಹಳ ಖುಷಿ ಆಯ್ತು. ಇಂಥ ಒಂದು ಇನ್ನು ನಾಳೆ ಬೆಳಗ್ಗೆ ನಾನು ನೋಡ್ಬೇಕಾಗಿರುವಂತ ತಾಣ ಇದು. ಒಳಗಡೆ ಬರ್ಬೇಕಾದ್ರೆ ಇಲ್ಲಿರುವಂತ ಆ ವೈಬ್ರೇಷನ್ ಅಂತ ಏನ್ ಕರಿತೀವಿ, ಆ ದೈವಿ ಶಕ್ತಿ ಅಂತ ಏನ್ ಕರಿತೀವಿ, ನಿಜವಾಗ್ಲೂ ಕೂಡ ಅಕ್ಷರಶಃ ನನ್ನನ್ನ ಕೈ ಬೀಸಿ ಕರಿತಾ ಇತ್ತು ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಹಾಗಾಗಿ ಪರಮ ಪೂಜ್ಯರು, ಅನುಭಾವಿಗಳು, ಸಾಕಷ್ಟು ಅನುಭವಗಳನ್ನ ತಮ್ಮ ಜ್ಞಾನದಲ್ಲಿ ತುಂಬಿಕೊಂಡಿರುವಂತಹ ಪೂಜ್ಯ ಗುರೂಜಿ ಅವರು ಇಂದು ಅವರನ್ನ ನೋಡುವಂತಹ ಸುಸಂದರ್ಭ ಹಾಗೂ ಭಾಗ್ಯ ನನಗೆ ಅನಿರೀಕ್ಷಿತವಾಗಿ ಒದಗಿ ಬಂದಿರುವುದರಿಂದ ಬಹಳಷ್ಟು ಸಂತೋಷ ಅನಿಸ್ತಾ ಇದೆ. ಫೋನ್ ಕಾಲ್ನಲ್ಲಿ, ಫೋನ್ ಕರೆಗಳಲ್ಲಿ ನನಗೆ ಗೊತ್ತಿರುವಂತಹ ಸಾಧಕರು ಒಂದು ಯೂಟ್ಯೂಬ್ ಚಾನೆಲ್ ನ ಲಿಂಕ್ ಅನ್ನ ನನಗೆ 1.5 ತಿಂಗಳ ಹಿಂದೆ ಕಳಿಸಿದ್ರು. ಅವರು ಸ್ವಾಮಿ ಶಿವಾನಂದರು ಬರೆದಿರುವಂತಹ ಬ್ರಹ್ಮಚರ್ಯವೇ ಜೀವನ, ವೀರ್ಯನಾಶವೇ ಮೃತ್ಯು ಅನ್ನುವಂತಹ ಆ ಒಂದು ವಿಷಯದ ಬಗ್ಗೆ ನಾನು ಬಹಳ ಕರೆಕ್ಟ್ ಆಗಿ ಅವರ ಪ್ರತಿಯೊಂದು ಶಬ್ದವನ್ನ ನಾನು ಚಾಚು ತಪ್ಪದೆ ನಾನು ಕೇಳಿಸ್ಕೊಂಡಾಗ ನನ್ನಲ್ಲೇ ಒಂದು ಸ್ಫೂರ್ತಿಯ ಚಿಲುಮೆ ಪ್ರಾರಂಭ ಆಯ್ತು. ಆ ಕ್ಷಣದಿಂದ ಒಂದೆರಡು ಮೂರು ದಿವಸ ನಾನು ಫ್ರೀ ಇದ್ದೆ. ಅದೇ ರೀತಿ ನಾನು ಅವರ Yogamukhi ಅನ್ನುವಂತಹ ಒಂದು ಯೂಟ್ಯೂಬ್ ಒಂದು ಚಾನಲ್ಗೆ ನಾನು ಸಬ್ಸ್ಕ್ರೈಬ್ ಆದೆ. ಆ ಎಲ್ಲ ವಿಡಿಯೋಸ್ ಪ್ರತಿ ದಿವಸ ಒಂದೊಂದೇ ಒಂದೊಂದೇ ಬರ್ಲಿಕ್ಕೆ ಪ್ರಾರಂಭ ಆಯ್ತು. ಮನುಷ್ಯ ಯಾಕೆ ದುಃಖಕ್ಕೀಡಾಗ್ತಾನೆ, ಯಾಕೆ ಇವೆಲ್ಲ ನಮಗೆ ದುಃಖ, ನೋವು, ನಲಿವು, ಅನಾರೋಗ್ಯ, ರೋಗಗ್ರಸ್ತ ಶರೀರ, ಆಮೇಲೆ ಯುವಕರು ಯಾವ ರೀತಿಯಾಗಿ ಬದುಕಬೇಕು, ಬಾಳ್ಬೇಕು. ನಾವು ಎಲ್ಲೋ ಜನ್ಮವನ್ನ ತೆಗೆದುಕೊಂಡಿರ್ತೇವೆ, ಎಲ್ಲೋ ಒಂದ್ ಕಡೆ ಸಾಯ್ತೇವೆ, ಎಲ್ಲೋ ಒಂದ್ ಕಡೆ ನಮ್ಮ ಬದುಕನ್ನ ಕಟ್ಕೊಳ್ತಾ ಇರ್ತೇವೆ. ಇದು ಮಾನವನ ಸಹಜ ಗುಣ ಅನ್ನುವಂಥದ್ದು ನಮಗೆ ನಿಮಗೆಲ್ಲರಿಗೂ ಕೂಡ ತಿಳಿಯುವಂಥದ್ದು. ಆದ್ರೆ ಬರೋದು ಹೋಗೋದು, ಜನನ ಮರಣ ಅನ್ನುವಂತಹ ಈ ಸರಪಳಿ ಏನಿದೆಯಲ್ಲ, ಈ ಸುಳಿ ಏನಿದೆಯಲ್ಲ, ಆ ಪೂಜ್ಯರು ಮಾತನಾಡುವಾಗ ಒಂದು ವಚನ ನೆನಪಾಯ್ತು ನನಗೆ, ಅಂಬಿಗರ ಚೌಡಯ್ಯನವ್ರದ್ದು. ಹೆಂಡಿರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂತಿ ಹಲವು ಚಿಂತೆಯಲ್ಲಿದ್ದವರ ಕಂಡೆ, ಶಿವಚಿಂತೆ ಶಿವಜ್ಞಾನವಿಲ್ಲದವರೊಬ್ಬರನೂ ಕಾನನ ಎಂದಾತ ನಮ್ಮ ಅಂಬಿಗರ ಚೌಡಯ್ಯನು ಅನ್ನುವಂತ ಒಂದು ವಚನ ನನಗೆ ಈ ಸಂದರ್ಭದಲ್ಲಿ ಕುಂತಾಗ ನೆನಪಾಗ್ತದೆ. ಹಾಗಾಗಿ ನಾವು ಯಾಕೆ ಈ ಪ್ರಪಂಚಕ್ಕೆ ಬಂದಿದ್ದೇವೆ? ಸನ್ಯಾಸನೋ ಸಂಸಾರನೋ ಯಾವುದೋ ಒಂದು ಡ್ಯೂಟಿ ಮಾಡ್ಕೊಂಡಿರ್ತೇವೋ, ಅದು ಬದುಕಿಗೆ ಬೇಕಾಗಿರುವಂತ ಲಕ್ಷಣಗಳನ್ನ, ಮೌಲ್ಯಾಧಾರಿತ ಜೀವನವನ್ನ ನಾವು ನಮಗೆ ಬೇಕಾದ ಹಾಗೆ ನಾವು ನಡೆಸ್ತಾ ಇರ್ತೇವೆ. ಅದು ಸನ್ಯಾಸ ಆಗಿರ್ಬೋದು, ಸಂಸಾರ ಆಗಿರ್ಬೋದು, ನಮ್ಮ ಉದ್ಯೋಗ ಸಹಿತ ರಹಿತ ಜೀವನ ಆಗಿರ್ಬೋದು. ಹಾಗಾಗಿ ಈ ಬಂದು ಹೋಗುವುದರ ನಡುವೆ, ಈ ಚಿಂತೆಗಳ ನಡುವೆ ನಾವು ಶಿವಚಿಂತೆ, ಶಿವಧ್ಯಾನ, ಪ್ರವಚನ, ಸತ್ಸಂಗ ಹಾಗೂ ನಾವು ಕೆಲವೊಂದು ಜೀವನದ ಸಂದರ್ಭಗಳನ್ನ ನಾವು ನೆನೆಸ್ಕೊಂಡಾಗ ನಮ್ ಚಿಂತೆಗಳು ಯಾಕೆ ಬರ್ತವೆ, ಯಾಕೆ ರೋಗ ಬರ್ತದೆ, ನಮ್ಗೆ ಯಾಕೆ ಈ ರೀತಿ ನಾವು ಹುಟ್ಟಿ ಬಂದು ಈ ರೀತಿ ನಾವು ಪ್ರತಿನಿತ್ಯ ನಾವು ಹಪಾಪಿಸ್ತೀವಿ. ಪ್ರತಿನಿತ್ಯ ನಾವು ಒಂದು ದಿವಸದಲ್ಲಿ 60,000 ವಿಚಾರಗಳನ್ನ ನಮ್ಮ ತಲೆಯಲ್ಲಿ ಬಂದು ಹೋಗ್ತದಂತ ವಿಜ್ಞಾನ ಹೇಳ್ತದೆ. ಅಂತಹ ಈ ಪ್ರಪಂಚದೊಳಗಡೆ ನಾವು ಬಂದಿರುವಂತ ಉದ್ದೇಶವಾದರೂ ಏನು?
ಮಾತಾಜಿ ಅವರು ಪ್ರವಚನ ಹೇಳುವಾಗ ಬಹಳ ಅದ್ಭುತವಾಗಿ ಹೇಳ್ತಿದ್ರು. 10ರ ಹಕ್ಕಿ, 20ರ ನಕ್ಕಿ, 30ರ ಮೂರ್ಖ, 40ರ ಗರ್ವ, 50ರ ಅರಿವು, 60ರ ಮರೆವು. ಇನ್ನು ತುಂಬಾ ಅದ್ಭುತವಾಗಿ ಅವ್ರ ಮುಂದೆ ಹೋಗ್ತಾ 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 ಬಹಳ ಚೆನ್ನಾಗಿ ಹೇಳ್ತಾ ಇದ್ರು. ಬಹಳ ಅದ್ಭುತವಾಗಿರುವಂತದ್ದು ಇದೆ ಅದು. ಆದ್ರೆ ಈಗ ಸಮಯ ಅಷ್ಟಕ್ಕಷ್ಟೇ ಇರೋದ್ರಿಂದ ಹೀಗೆ ಒಂದು 100ರವರೆಗೂ ನಮ್ ಪ್ರಯಾಣ, 100ರವರೆಗೂ ಅಂತೂ ಈಗ ಯಾರು ಬದುಕೋದಿಲ್ಲ. 60 ಆದ್ರೆ ಮುಗಿದೋಯ್ತು, 60ಕ್ಕೆ ಮರೆವು ಅಂತೀವಿ ನಾವು, ಮುಗಿದೋಯ್ತು, ನಮ್ಮೆಲ್ಲ ಲೈಫ್ ಚಾಪ್ಟರ್ ಕ್ಲೋಸ್ ಆಗ್ತಾ ಇದಾವೆ. ಇವತ್ತು ಈ ದೇಶದ ಯುವಕರನ್ನ ನೋಡಿದಾಗ, ಇವತ್ತು ದೇಶದಲ್ಲಿ ನಡೆಯುವಂತ ಘಟನಾವಳಿಗಳನ್ನ ನೋಡಿದಾಗ, ಕಾವಿ ಬಟ್ಟೆ ಧರಿಸ್ಕೊಂಡು ಮಾಡುವಂತಹ ಅವರ ಕಾರ್ಯಗಳು, ಕಲಾಪಗಳು, ಅವ್ರು ಮಾಡುವಂತ ಪ್ರಚೋದನಕಾರಿ ಭಾಷಣಗಳು, ಅವರು ಧಾರ್ಮಿಕತೆಯನ್ನ ಅಭದ್ರತೆಗೆ ತಳ್ಳುವಂತಹ ಕೆಲವೊಂದು ಮಾತುಗಳನ್ನ ಕೇಳಿದಾಗ ಬಹಳಷ್ಟು ಎಲ್ಲೋ ಒಂದ್ ಕಡೆ ನಮಗೆ ನೋವನ್ಸ್ತಕ್ಕಂಥದ್ದು ಸಹಜವಾಗಿರುವಂತಹ ಒಂದು ಸಂದರ್ಭ. ಹಾಗಾಗಿ ಇಂತಹ ಈ ತ್ವರಿತ ಸ್ಥಿತಿಯಲ್ಲಿ, ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಮಗೆ ಯೋಗ ಮತ್ತು ಬ್ರಹ್ಮಚರ್ಯ ಜೀವನ, ಈ ಬದುಕನ್ನುವಂತಹ ಪಯಣವನ್ನ ಎಲ್ಲೂ ಆಕ್ಸಿಡೆಂಟ್ ಆಗಲಾರ್ದಂಗೆ ತೆಗೆದುಕೊಂಡು ಹೋಗುವಂತಹ ಒಂದು ಸಂದರ್ಭ ನಮಗೆ ಬಹಳ ಅವಶ್ಯವಾಗಿರುವಂತದ್ದು. ಹಾಗಾಗಿ ಯೋಗದ ಕಡೆ ಎಲ್ಲರೂ ಕೂಡ ನಾವು ಮುಖ ಮಾಡಬೇಕು. ಬರೀ ಚಿಂತೆ ಕಡೆಗೆ ಮುಖ ಮಾಡಿದ್ರೆ ಜೀವನ ಅದರಲ್ಲೇ ನಮಗೆ ಎಂಡ್ ಆಗುವಂಥದ್ದು, ಅದರಲ್ಲೇ ಕೊನೆಗೊಳ್ತಕ್ಕಂಥದ್ದು. ಅದಕ್ಕಾಗಿ ಪೂಜ್ಯರು ಅವತ್ತು ಕಳಿಸಿರುವಂತ ಯೂಟ್ಯೂಬ್ ಲಿಂಕ್ ನನ್ನನ್ನ ಬೆಳಗಾವಿಯಿಂದ ಇಲ್ಲಿವರೆಗೂ ಕೂಡ, ಗುಡಿಯ ಗುಡ್ಡದವರೆಗೂ ಕೂಡ ಕರೆದುಕೊಂಡು ಬಂತು ಅನ್ನುವಂಥದ್ದು ಮಾತ್ರ ಸತ್ಯವಾಗಿರುವಂತ ಮಾತು. ಬಹಳ ಅದ್ಭುತವಾಗಿರುವಂತ ಪ್ರಪಂಚವನ್ನು ನಾನು ಪ್ರತಿ ದಿವಸ ರಾತ್ರಿ 9:30ಗೆ ನಾನು ಲಿಂಗ್ ಪೂಜೆ ಸ್ನಾನ ಎಲ್ಲ ಮುಗಿಸಿ ನಾನು ಆ ಪೂಜ್ಯರ ಒಂದು ವಿಡಿಯೋಗಳನ್ನ ನಾನು ಕೇಳ್ತಾ ಇರ್ತೀನಿ, ಪ್ರತಿನಿತ್ಯ ಕೇಳ್ತೀನಿ. ಇವತ್ತು ಎಷ್ಟೇ ನಾನು ಬ್ಯುಸಿ ಇದ್ದೀನಿ, ನಾನು ಎಷ್ಟಕ್ಕೆ ರಾತ್ರಿ 11:30ಗೆ 12ಕ್ಕೆ ಮಲಗಿದ್ರು ಕೂಡ ಕಾರ್ಯಕ್ರಮ ಮುಗಿಸ್ ಬಂದು ಪೂಜ್ಯರ ವಿಡಿಯೋಗಳನ್ನ ಆನ್ ಮಾಡ್ಕೊಂಡು ನಾನು ಕೇಳ್ತಾ ಇರ್ತೀನಿ. ಬಹಳ ಹೆಮ್ಮೆ ಅನಿಸ್ತದೆ. ಸಮಾಜಕ್ಕೆ ಪೂಜ್ಯರ ಮಾರ್ಗದರ್ಶನ ನಮಗೂ ಕೂಡ ವೈಯಕ್ತಿಕವಾಗಿ ಸಮಾಜಕ್ಕೂ ಕೂಡ ಬಹಳ ಅವಶ್ಯವಾಗಿರುವಂತದ್ದು. ಯಾಕಪ್ಪ ಅಂತಂದ್ರೆ ಇವತ್ತು ವಚನಗಳು ಏನೋ ಹೇಳ್ತವೆ, ನಾವು ನಡೆಯೋ ದಾರಿನೇ ಬೇರೆ ಆಗಿದೆ, ವಚನಗಳಂತೆ ನಮ್ಮ ಜೀವನ ಇಲ್ಲ. ಹಾಗಾಗಿ ಪೂಜ್ಯರ ಹಿರಿಯರ ಮಾರ್ಗದರ್ಶನ ಬಹಳ ಅವಶ್ಯವಾಗಿರುವಂತದ್ದು. ನನಗೆ ಬಹಳ ಒಂದು ಖುಷಿ ಅನಿಸ್ತದೆ ಇಲ್ಲಿ ಬರ್ಲಿಕ್ಕೆ, ಬಹಳ ಹೆಮ್ಮೆ ಅನಿಸ್ತದೆ. ಪೂಜ್ಯರ ವಾಣಿ ಆಗಿರ್ಬೋದು, ಅವರು ಮಾತನಾಡುವಂತಹ ಪ್ರತಿಯೊಂದು ಶಬ್ದ ಆಗಿರ್ಬೋದು, ಅವರು ಗರ್ವರಹಿತ ಯೋಗಿ ಅಂತ ನನಗೆ ಇವತ್ತಿನ ದಿವಸ ಅನಿಸ್ತಾ ಇದೆ. ಬಹಳಷ್ಟು ಅವರ ಮುಖವನ್ನು ನೋಡಿದಾಗ, ಅವರ ಭಾವವನ್ನ ನೋಡಿದಾಗ, ಅವರ ಈ ಒಂದು ಆಶ್ರಮವನ್ನ ಇನ್ನೂ ಒಳಗಡೆ ಎಂಟ್ರಿ ಆಗ್ಬೇಕಾದ್ರೆ ನನಗೆ ಇಲ್ಲಿ ಒಂದು ಎನರ್ಜಿ ನನಗೆ ಬಹಳಷ್ಟು ಸೊಗಸಾಗಿ ಕಾಣ್ತಾ ಇತ್ತು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಬರುವಾಗಂತೂ ಬಹಳ ಆನಂದ ಆಯ್ತು, ನೀವು ಆನಂದ ಪಡೆದುಕೊಂಡಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಮ್ಮಂತ ಸಣ್ಣ ವಯಸ್ಸಿನ ಸಾಧಕರಿಗೆ, ಯಾಕಪ್ಪ ಅಂದ್ರೆ ನನಗೆ ಈಗ 25 ವರ್ಷ ನನಗೆ, ನಾನು ಹುಟ್ಟಿರುವಂತದ್ದು 1999ರಲ್ಲಿ.
ನನಗೆ ಸಣ್ಣ ವಯಸ್ಸು ಇರೋದ್ರಿಂದ ಇನ್ನೂ ಅಷ್ಟು ಬಹಳ ಅವ್ರ ಜ್ಞಾನವನ್ನ ನನಗೆ ಸಿಗ್ತದ ಅಂತ ನಾನು ಬಯಸ್ತೇನೆ. ಹಾಗಾಗಿ ಪೂಜ್ಯರ ವಾಣಿ ಆಗಿರ್ಬೋದು, ಪೂಜ್ಯರ ಆ ಸುಲಲಿತವಾಗಿರುವಂತ ಭಾವ ಆಗಿರ್ಬೋದು, ನಮ್ಮೆಲ್ಲರಿಗೂ ಕೂಡ ಆದರ್ಶವಾಗಿದೆ. ನಾನು ಎಲ್ಲರನ್ನು ಹುಡುಕ್ತಾ ಇದ್ದೆ. ನನಗೊಂಚೂರು ಅಪೂರ್ಣತೆ ಕಾಡ್ತಾ ಇತ್ತು ಸನ್ಯಾಸಿ ಆದ್ಮೇಲೆ, ಮುಂದೆ ಹೇಗಪ್ಪ ಇದರಲ್ಲಿ ಪ್ರವಚನ, ದುಡ್ಡು, ಹಣ, ಕಾಸು, ಗಾಡಿ. ಯಾಕಂದ್ರೆ ನಾವು ನೋಡ್ತಾ ಇರ್ತೀವಿ ನಮ್ಮ ದಾರಿಲಿರುವವರನ್ನ, ಸನ್ಯಾಸದ ದಾರಿಲಿರುವವರನ್ನ, ಆಹಾರ ಆಗಿರ್ಬೋದು, ವಿಹಾರ ಆಗಿರ್ಬೋದು, ಇನ್ನೂ 30, 31, 32 ವರ್ಷ ಇರ್ತದ, ಅವರು ತೊಡೆಗೆ ಇನ್ಸುಲಿನ್ ಚುಚ್ಕೊಳ್ಳುವಂತ ಪರಿಸ್ಥಿತಿ ಇವತ್ತು ಸ್ವಾಮಿಗಳಾದವರು. ಆರೋಗ್ಯನೇ ಇಲ್ಲ, ಆರೋಗ್ಯ ನಾವು ಕಳೆದ್ಕೊಂಡ್ ಬಿಟ್ಟಿದೀವಿ. ಬರೀ ತಿರುಗೋದು ತಿರುಗೋದು ತಿರುಗೋದು, ತಿರುಗೋದ್ರಲ್ಲಿ ಬ್ಯುಸಿಯಾಗಿ, ಹಣ ಹೊಂದಿಸೋದ್ರಲ್ಲಿ ಬ್ಯುಸಿಯಾಗಿ ಆರೋಗ್ಯವನ್ನ ಕಳ್ಕೊಳ್ತಾ ಇದ್ದೀವಿ. ನಾವು ಯೋಗವನ್ನ ಮೂಲ ನಮ್ಮ ಭಾರತ ದೇಶದ ಪರಂಪರೆ ಪತಂಜಲಿ ಯೋಗ, ಅದನ್ನ ನಾವು ಮರಿತಾ ಇದ್ದೀವಿ. ಪ್ರತಿಯೊಬ್ಬ ಗುರುಗಳಾಗಿರುವಂತವ್ರು, ಪ್ರತಿಯೊಬ್ಬ ಸನ್ಯಾಸಿಗಳಾಗಿರುವಂತವ್ರು ಯೋಗದ ಕಡೆ ಮುಖ ಮಾಡಬೇಕು, ಜೊತೆಗೆ ಧರ್ಮ ಪ್ರಸಾರದ ಕಡೆಗೂ ಕೂಡ ಮುಖ ಮಾಡಬೇಕು. ಸನ್ಯಾಸಿಯ ಎರಡು ಕಣ್ಣುಗಳು ಯಾವ್ದಪ್ಪ ಅಂತಂದ್ರೆ, ಒಂದು ಯೋಗ ಜೀವನ ಪದ್ಧತಿ, ಇನ್ನೊಂದು ಧರ್ಮದ ಪ್ರಚಾರ. ಗುರು ಬಸವಣ್ಣನವರು ಹೇಳಿರುವಂತಹ ಧರ್ಮದ ಪ್ರಚಾರ ಆಗಿರುವುದರಿಂದ ಒಂದು ಕಡೆ ಯೋಗ, ಒಂದು ಕಡೆ ಧಾರ್ಮಿಕ ವಚನಗಳ ಪ್ರಸಾರ ಆಗಿರೋದ್ರಿಂದ ಎರಡು ನಮ್ಮ ಕಣ್ಣುಗಳು ಅನ್ನುವಂಥದ್ದನ್ನ ನಾನು ಪೂಜ್ಯರಿಂದ ಅರ್ಥ ಮಾಡ್ಕೊಂಡಿದ್ದೇನೆ. ಪೂಜ್ಯರಿಂದ ಬರೀ ವಿಡಿಯೋ ನೋಡೋದರ ಮುಖಾಂತರ ನನಗೆ ಅವರಿಗೆ ಭೇಟಿ ಆಗಿರ್ಲಿಲ್ಲ, ಮಾತುಕತೆ ಆಗಿರ್ಲಿಲ್ಲ. ಆಮೇಲೆ ನಂಬರ್ ಕಳಿಸಿದ್ರು ಬೆಳಗಾವಿಲಿ, ನಮ್ಮ ಪಾಟೀಲ್ ಅಂತಿದ್ದಾರೆ, ಅವ್ರ ನಂಬರ್ ಕಳಿಸಿದ್ರು. ಫೋನ್ ಮಾಡಿದೆ, ಪೂಜ್ಯರ ಮಾತಾಡಿದ್ರು ನನ್ನ ಜೊತೆ, ಇನ್ನಷ್ಟು ಬಹಳ ಸಂತೋಷ ಆಯ್ತು. ಸುಮಾರು ಒಂದು 15-20 ದಿವಸದ ಹಿಂದೆ ನಾನು ಅವ್ರ ಜೊತೆ ಮಾತಾಡಿದ್ದೆ. ಆಮೇಲೆ ಮೇಲಿನ ಮೇಲೆ ಹಂಗೆ ಫೋನ್ ಸಂಪರ್ಕ ಆಯ್ತು, ಬಹಳಷ್ಟು ನನ್ ಖುಷಿ ಆಯ್ತು. ಒಂದ್ಸಾರಿ ಗುಳೇದ ಗುಡ್ಡಕ್ಕೆ ಹೋಗ್ ಬರ್ಬೇಕು, ನಮ್ಮ ಮೂಲ ಪೀಠ ಕೂಡಲ ಸಂಗಮದಲ್ಲಿದೆ. ಒಂದ್ ದಿವಸ ಪೂಜ್ಯರಲ್ಲಿ ನಾನು ಉಳಿದುಕೊಂಡು ನಂತರ ನಮ್ಮ ಪೀಠಕ್ಕೆ ಹೋಗಿ ಮಾರನೇ ದಿವಸ ಕಾರ್ಯಕಲಾಪಗಳನ್ನು ನೋಡಿ ಮತ್ತೆ ನಾನು ಬೆಳಗಾವಿಗೆ ಹೋಗ್ಬೇಕಂತ ಹೇಳಿ ನಾನು ನಿರ್ಧಾರ ಮಾಡಿ ಇವತ್ತು ಅದು ಇಲ್ಲಿವರೆಗೂ ನನ್ನನ್ನ ಕರೆದುಕೊಂಡು ಬಂದಿದೆ. ಪೂಜ್ಯರ ಮಾರ್ಗದರ್ಶನ, ಅವರ ಕೃಪೆ ಹಾಗೂ ಅವರ ಆಶೀರ್ವಾದ ಸದಾಕಾಲ ಇರ್ಲಿ ಅಂತ ನಾನು ಅವರಲ್ಲಿ ವಿನಯಿಸ್ಕೊಳ್ತಾ ನನ್ನೆರಡು ಮಾತುಗಳಿಗೆ ವಿರಮಿಸ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ಹೃದಯ ತುಂಬಿ ಶರಣು ಶರಣಾರ್ಥಿ.
ಮೂರು ಓಂಕಾರದೊಂದಿಗೆ ಸತ್ಸಂಗವನ್ನು ಕೊನೆಗೊಳಿಸೋಣ. Close the eye, take a deep breath.